Hi friends, welcome back to SSG creation. So ಇವತ್ತು ಕೂಡ ಸೀರೆ ಇಟ್ಟಿದ್ದಾರೆ, ಮತ್ತು ಡಿಸೈನ್ ತೋರಿಸ್ತಾರೆ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಡಿಸೈನ್ ಕೂಡ ತೋರಿಸ್ತೀನಿ. ಹಾಗೆ ಇವತ್ತು ನಾನು 2000 ಪ್ಯಾಕೇಜಲ್ಲಿ ಹಾಕಿರುವಂಥ ಆರು ಸೀರೆ ಕುಚ್ಚುಗಳನ್ನ, ಡಿಸೈನ್ಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ಡಿಸೈನ್ ತೋರ್ಸೋಕ್ಕೋಸ್ಕರ ಅಂತ ಮಾಡಿರೋದಲ್ಲ. ಸೊ ನಾನು ಈ ಥರ ಪ್ಯಾಕೇಜ್ ಅನ್ನೋದು ಮಾಡಿದ್ದೀನಿ. ಇಷ್ಟಕ್ಕೆ ಮುಂಚೆ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, 2500 ಪ್ಯಾಕೇಜಲ್ಲಿ ಹಾಕಿರುವಂಥ ಒಂದೇ ಕಸ್ಟಮರ್ ಸೀರೆ ಅಂತ ಹೇಳಿಬಿಟ್ಟು. ಬಟ್ ಇವತ್ತು ಕೂಡ ಈ ವಿಡಿಯೋದಲ್ಲಿ ಕೂಡ ಒಂದೇ ಕಸ್ಟಮರ್ ಸ್ಯಾರೀಸ್ ಇದೆ. ಮೇಯ್ನಾಗಿ ಮೂರು ಸೀರೆ ಬಾರ್ಡರ್ ಸೀರೆ ಇದೆ. ಸೊ 3 ಸ್ಯಾರಿ ಬಂದು ಸೊ ನಾರ್ಮಲ್ ಆಗಿರೋಂಥ ಬಾರ್ಡರ್ ಸೀರೆಗಳು. ಸೊ ಈ ಥರ ಸೊ ಅವರು ಡಿಸೈನ್ ಸೆಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಕನ್ಫ್ಯೂಷನ್ ಆಯಿತು, ಯಾವ ಥರ ಹಾಕ್ಸ್ಬೇಕು ಅನ್ನೋದು ಅಷ್ಟು ಐಡಿಯಾ ಇರಲಿಲ್ಲ. ಬಟ್ ನಾನು ಹೇಳಿದೆ, ನಾನು ಈ ಥರ ಪ್ಯಾಕೇಜಲ್ಲಿ ಹಾಕ್ಕೊಡ್ತೀನಿ, ಸೊ ನಿಮಗೇನಾದರೂ ಇಷ್ಟ ಇದ್ದರೆ ಒಪ್ಕೊಳ್ಳಿ, ಹಾಕ್ಕೊಡ್ತೀನಿ ಅಂತ ಹೇಳಿದೆ. ಸೊ 2000ನಲ್ಲಿ ನಾನು 6 ಸೀರೆಗೆ ಕುಚ್ಚು ಅನ್ನೋದು ಕಟ್ಕೊಡ್ತೀನಿ. ಆ ಮೇನ್ ಆಗಿರುವಂಥ ಸೀರೆಗೆ ಸ್ವಲ್ಪ ಗ್ರ್ಯಾಂಡಾಗಿ ಹಾಕ್ತೀನಿ. ಸೊ ಕೆಳಗಡೆ ಏನು ನಾರ್ಮಲಾಗಿ ಬಾರ್ಡರ್ಸ್ ಇರುತ್ತಲ್ಲ, ಇದು ಸಿಂಪಲ್ಲಾಗಿ ಕಟ್ತೀನಿ ಅಂದರೆ ಆ ಸರಿ ಓಕೆ ಅಂದರೆ. ಬಟ್ ಹಾಕಿದ ಮೇಲೆ ಬಟ್ ಒಂದು ಕಂಡೀಷನ್, ಬಟ್ ಹಾಕಿದ ಮೇಲೆ ಯಾಕೆ ಈ ಥರ ಇದೆ, ಅದು ಯಾಕೆ ಆ ಥರ ಅಂತವೆಲ್ಲ ಕ್ವಶನ್ ನೀವು ಕೇಳೋಂಗಿಲ್ಲ. ಸೊ ನಾನು ಬಂದು ನನಗೇನು ಇಷ್ಟ ಆಗುತ್ತೋ ಆ ಥರ ಸೀರೆಗೆ ತಕ್ಕಂಗೆ ಡಿಸೈನ್ ಅನ್ನೋದು ಹಾಕ್ಕೊಡ್ತೀನಿ ಅಂತ ಹೇಳಿದೆ. ಸರಿ ಓಕೆ ಹಾಕ್ಕೊಡಿ ಅಂತ ಹೇಳಿದ್ರು. ಬಟ್ ಅವ್ರು ಹೇಳಿದ್ರು ಜಾಸ್ತಿ ನಮಗೆ ಮಣಿ ಇಷ್ಟ ಇಲ್ಲ, ಸೊ ಮಣಿ ಸ್ವಲ್ಪ ಕಡಿಮೆ ಬಳಸಿಬಿಟ್ಟು ಡಿಸೈನ್ನ ಟ್ರೈ ಮಾಡಿ ಹಾಕ್ಕೊಡಿ ಅಂತ ಕೇಳಿದ್ರು. ಸೊ ಖಂಡಿತವಾಗ್ಲೂ ಅದೇ ರೀತಿ ಹಾಕ್ಕೊಡ್ತೀನಿ ಅಂತ ಹೇಳಿದೆ. ಬಟ್ ಈ ಥರ ಪ್ಯಾಕೇಜ್ ಮಾಡಿದಾಗ ನಿಮ್ಮ ಕಸ್ಟಮರ್ ಏನಾದರೂ ಕರೆ ಒಪ್ಕೊಂಡ್ರೆ, ಬಟ್ ನಿಮ್ಮ ಫಸ್ಟ್ ಕಂಡೀಷನ್ ಏನಂದರೆ ಡಿಸೈನ್ ಬಂದು ನಮ್ಮ ಚಾಯ್ಸ್ ಆಗಿರಬೇಕು ಅಷ್ಟೇ. ಸೊ ಅವ್ರು ತೋರಿಸುವಂಥ ಡಿಸೈನ್ನ ಈ ಒಂದು 2000 ಪ್ಯಾಕೇಜಲ್ಲಿ ನಮಗೆ ಕವರ್ ಆಗೋದಿಲ್ಲ. ಸೊ ಈ ಥರ ಪ್ಯಾಕೇಜ್ ಮಾಡಿರೋದ್ರಿಂದ ನಮಗೇನು ಅಂತ ಲಾಸ್ ಇಲ್ಲ, ಬಟ್ ಅವ್ರಿಗೂ ಕೂಡ ತುಂಬ ಹೆವಿ ಕೂಡ ಅನಿಸೋದಿಲ್ಲ, ಆರಾಮಾಗಿ ಹಾಕ್ಸ್ಕೊಂಡು ಹೋಗ್ತಾರೆ. ಸೊ ಈ ಥರ ಪ್ಯಾಕೇಜ್ ಮಾಡಿದಾಗ ನೀವು ಫಸ್ಟ್ ಸೀರೆಗಳನ್ನ ನೋಡ್ಕೊಳ್ಳಿ, ಯಾವ ರೀತಿ ಇದೆ ಸೀರೆಗಳಂತ ನೋಡ್ಕೊಂಬಿಟ್ಟು ಡಿಸೈನ್ನ ಚೂಸ್ ಮಾಡಿ ನೀವೇ ಹಾಕ್ಕೊಡಿ. ಸೊ ಫಸ್ಟ್ ಮೇನ್ ಸೀರೆಗಳೇನಿರುತ್ತೋ ಅದಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿ ಹಾಕಿ, ನಾರ್ಮಲ್ ಆಗಿರುವಂಥ ಸೀರೆಗೆ ಸಿಂಪಲ್ಲಾಗಿ ಕೂಡ ನೀವು ಹಾಕೋಬೋದು. ಬಟ್ ನೀವು ಈ 2000 ಪ್ಯಾಕೇಜಲ್ಲಿ ಇದಕ್ಕೆ ತೊಗೊಂಡಿರುವಂಥ ದಾರ, ಹಾಗೆ ಮಣಿ, ತೊಗೊಂಡಿರುವಂಥ ಟೈಮು ಇವೆಲ್ಲ ನೋಡ್ಕೊಂಬಿಟ್ಟು ರೇಟ್ ಅನ್ನೋದು ನೀವು ಮಾಡ್ಕೋಬೋದು. ಬಟ್ ನನಗೆ ಈ 2000ನಲ್ಲಿ ನನಗೆ ಕವರ್ ಆಗೋಂಗೆ ಡಿಸೈನ್ಗಳನ್ನೋದು ಹಾಕಿದ್ದೀನಿ. ಸೊ ಫಸ್ಟ್ ಮೇನ್ ಸೀರೆಗಳಿಗೆ ಸ್ವಲ್ಪ ಗ್ರ್ಯಾಂಡಾಗಿ ಹಾಕಿದ್ದೀನಿ. ಸೊ ಕೆಳಗಡೆ ಹಾಕಿರುವಂಥ 4 ಸೀರೆಗೆ ತುಂಬ ಸಿಂಪಲ್ಲಾಗಿ ಕುಚ್ಚು ಅನ್ನೋದು ಹಾಕಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಗೊತ್ತಿಲ್ಲ ನಿಮಗೆ ಹೆಲ್ಪ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಸೊ ಈ ರೀತಿಯಾಗಿ ಪ್ಯಾಕೇಜ್ ಅನ್ನೋದು ನಾನು ಮಾಡಿದ್ದೀನಿ. ಇದು ಎರಡನೇ ಸತೆ ನನಗೆ ಈ ಥರ ಪ್ಯಾಕೇಜಲ್ಲಿ ಮತ್ತೆ ಒಪ್ಕೊಂಡಿರೋದು. ಸೊ ಹಳೆ ಕಸ್ಟಮರ್ ಆದರೆ ಪರವಾಗಿಲ್ಲ, ಅವ್ರು ಯಾವುದೇ ಒಂದು ಮಾತಾಡೋಲ್ಲ, ಯಾಕಂದರೆ ಅವರು ನಮ್ಮ ಹತ್ರ ರೆಗ್ಯುಲರಾಗಿ ಹಾಕ್ಸ್ಕೊಂಡು ಹೋಗಿರ್ತಾರೆ. ಸೊ ನಮ್ಮ ವರ್ಕಿನ ಮೇಲೆ ಅವ್ರಿಗೆ ಕಾನ್ಫಿಡೆಂಟ್ ಇರುತ್ತೆ, ಚೆನ್ನಾಗಿ ಹಾಕ್ಕೊಡ್ತಾರೆ ಅಂತ. ಬಟ್ ಹೊಸ ಕಸ್ಟಮರ್ ಬಂದಾಗ ಅವರು ಒಪ್ಕೊಳ್ಳೋದು ಸ್ವಲ್ಪ ಕಷ್ಟ, ಯಾಕಂದರೆ ಅವರು ಫಸ್ಟ್ ಟೈಮ್ ಹಾಕ್ಸ್ಕೊಂಡಿರ್ತಾರಲ್ವ, ಅವ್ರಿಗೊಂದು ಡೌಟ್ ಇರುತ್ತೆ, ಯಾವ ಥರ ಸಿಂಪಲ್ಲಾಗಿ ಹಾಕ್ಕೊಟ್ಬಿಡ್ತಾರೋ ಹೇಗೋ ಏನು ಅಂತ.
ಸ್ವಲ್ಪ ಅವರು ಒಪ್ಕೊಳ್ಳೋದು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಬಟ್ ಹಳೆ ಕಸ್ಟಮರು ಆರಾಮಾಗಿ ಕೊಟ್ಟೋಗ್ತಾರೆ. ಸೊ ಆಲ್ಮೋಸ್ಟ್ ಡಿಸೈನ್ ಚಾಯ್ಸು ನಮ್ಮದೇ ಆಗಿರಬೇಕು. ಸೊ ಅವರು ಡಿಸೈನ್ ಸೆಲೆಕ್ಟ್ ಮಾಡಿಕೊಂಡು ಅವ್ರು ಹೇಳ್ತಾರೆ ಅನ್ನೋಂಗಿದ್ರೆ ಸೊ ನಿಮ್ಮದೇ ಆದಂಥ ಪ್ರೈಸನ್ನು ತಿಳಿಸ್ಕೊಟ್ಬಿಡಿ. ಯಾಕಂದರೆ ಹಾಕಿದ ಮೇಲೆ ನಮಗೆ ಸಮಸ್ಯೆ ಬರಬಾರ್ದು. ಕೆಲವೊಬ್ರು ಹೇಗಿರ್ತಾರೆ ಅಂತಂದರೆ ಹ್ಞೂ ಅಂತ ಒಪ್ಕೊಂಡು ಆಮೇಲೆ ತೋರಿಸ್ಬೇಕಾದಾಗ ಇದು ಯಾಕೆ ಹಂಗೆ, ಇದು ಹಿಂಗೆ ಬಂತು, ಇದು ಸಿಂಪಲ್ ಆಯಿತು, ಈ ಥರ ಒಂದು ಕಿರಿಕಿರಿ ಕೂಡ ಜನನೂ ಇರ್ತಾರೆ. ಸೊ ನೋಡ್ಕೊಂಡು ನಿಮ್ಗೆ ಯಾವುದೇ ಒಂದು ಕಿರಿಕಿರಿ ಮಾಡಲ್ಲ, ನಾ ಹೇಳ್ದಂಗೆ ಇದು ಮಾಡ್ತಾರೆ ಅನ್ನೋಂಗಿದ್ರೆ ಮಾತ್ರ ಈ ಒಂದು ಐಡಿಯಾ ವರ್ಕೌಟ್ ಆಗುತ್ತೆ. ಸೊ ಬನ್ನಿ, ಈಗ ಎರಡು ಸೀರೆಗೆ ಯಾವ ರೀತಿ ಹಾಕಿದ್ದೀನಿ ಮೇನ್ ಸೀರೆಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ಥರ ಇರುವಂಥ ಗ್ರ್ಯಾಂಡಾಗಿರುವಂಥ ಸೀರೆಗೆ ಈ ರೀತಿಯಾಗಿ ಡಿಸೈನ್ ಅನ್ನೋದು ಹಾಕಿದ್ದೀನಿ. ಸೊ ಇದ್ರದ್ದು ವಿಡಿಯೋ ಆಲ್ರೆಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದ್ರದ್ದು ಸಪ್ರೇಟಾಗಿ ರೇಟ್ ಕೂಡ ಆ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಸೊ ಹಂಗಾಗಿ ಇಲ್ಲಿ ಆ ಡಿಸೈನ್ ವಿಡಿಯೋ ಹೇಳಿಲ್ಲ, ಯಾಕಂದರೆ ಒಂದೇ ಪ್ರೈಸಲ್ಲೇ ಹೇಳಿದ್ದೀನಲ್ವ 2000 ಪ್ಯಾಕೇಜ್ ಅಂತ. ಸೊ ಹಂಗಾಗಿ ಇಲ್ಲಿ ನಾನು ಪ್ರೈಸ್ ಹೇಳ್ತಾ ಇಲ್ಲ. ಇದ್ರದ್ದು ಸಪ್ರೇಟಾಗಿ ನಿಮಗೆ ಪ್ರೈಸ್ ಬೇಕು ಅಂದರೆ ಸೊ ಫುಲ್ ವಿಡಿಯೋದಲ್ಲಿ ಇದರದ್ದೇ ಆದಂಥ ಒಂದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಲ್ಲ, ಅಲ್ಲಿ ಪ್ರೈಸ್ ಅನ್ನೋದು ಹೇಳಿರ್ತೀನಿ. ಸೊ ನೋಡ್ಬೋದು ನೀವು ಡಿಸೈನ್ ಯಾವ ರೀತಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ. ಒಂದೇ ಒಂದು ಸ್ಟೆಪ್ಪಲ್ಲಿ ಕಂಪ್ಲೀಟಾಗಿ ಮುಗಿದೋಗ್ಬಿಡುತ್ತೆ. ತುಂಬ ಈಸಿ ಡಿಸೈನು, ಸ್ವಲ್ಪ ಥ್ರೆಡ್ ವರ್ಕ್ ಜಾಸ್ತಿ ಥ್ರೆಡ್ ಜಾಸ್ತಿ ಹೋಗುತ್ತೆ ಅಂತಲೇ ಹೇಳ್ಬೋದು ಈ ಡಿಸೈನ್ಗೆ. ಇದು ಕೂಡ ಮೇನ್ ಬಾರ್ಡರ್ ಸೀರೆ, ಗ್ರ್ಯಾಂಡ್ ಆಗಿರುವಂಥ ಒಂದು ರಿಚ್ ಆಗಿರುವಂಥ ಸೀರೆಗೆ ಹಾಕಿರುವಂಥ ಡಿಸೈನು. ಇದೇ ಕೂಡ ಈ ಡಿಸೈನ್ ಕೂಡ ನಾನು ಒಂದೇ ಸ್ಟೆಪ್ಪಲ್ಲಿ ಕಂಪ್ಲೀಟಾಗಿ ಮುಗಿಸಿದ್ದೀನಿ. ಸೊ ಇದಕ್ಕೆ 3 ಸೀರೆ ಮೇನ್ ಇದೆ, ಬಟ್ 2 ಸೀರೆಗೆ ಈ ರೀತಿಯಾಗಿ ಗ್ರ್ಯಾಂಡಾಗಿ ಹಾಕಿದ್ದೀನಿ. ಸೊ ಇದ್ರದ್ದು ಕೂಡ ರೇಟು, ಇದ್ರದ್ದು ಫುಲ್ ವೀಡಿಯೋದಲ್ಲಿ ಇದ್ರದ್ದೇ ಆದಂಥ ಒಂದು ಸಪ್ರೇಟ್ ಆಗಿರುವಂಥ ರೇಟ್ ಕೂಡ ನಾನು ಹೇಳಿರ್ತೀನಿ. ಸೊ ಡಿಸೈನ್ ನೋಡಿ ಈ ರೀತಿಯಾಗಿದೆ, ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ಇದೇನು ಮದುವೆ ಹೆಣ್ಣಿನ ಸೀರೆಗಳೇನಲ್ಲ, ನಾರ್ಮಲಾಗಿ ಹಬ್ಬಕ್ಕೆ ಅಂತ ತೊಗೊಂಡಿದ್ದು ಹಾಕ್ಸ್ಕೊಂಡಿರುವಂಥ ಕಸ್ಟಮರ್ ಸ್ಯಾರೀಸ್ ಇವು. ಸೊ ಡಿಸೈನ್ ಬಂತು ಈ ಥರ ಇದೆ. ಅವ್ರು ಹೇಳಿದ್ನಲ್ಲ ಸ್ವಲ್ಪ ಥ್ರೆಡ್ ವರ್ಕೆ ಜಾಸ್ತಿ ಇರಲಿ, ಬೀಡ್ಸ್ ಬೇಡ ಅಂತ ಹೇಳಿದ್ದಕ್ಕೆ ಈ ಥರ ಡಿಸೈನ್ ಅನ್ನೋದು ಸೆಲೆಕ್ಟ್ ಮಾಡಿ ಹಾಕಿರುವಂಥದ್ದು. ಸೊ ಇಲ್ಲಿರುವಂಥ 3 ಸೀರೆಗೆ ಯಾಕಪ್ಪ ಒಟ್ಟಿಗೆ ತೋರಿಸ್ತಾ ಇದ್ದೀನಿ ಅಂದರೆ, ಈ 3 ಸೀರೆಗೆ ಹಾಕಿರುವಂಥ ಡಿಸೈನ್ಸ್ ವಿಡಿಯೋ ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. 350 ಪ್ರೈಸಲ್ಲಿ ಹಾಕಿರುವಂಥ 3 ಕ್ರೋಶ ಕುಚ್ಚು ಡಿಸೈನ್ ಅಂತ ಥಂಬ್ನೇಲಲ್ಲಿರುತ್ತೆ. ಸೊ ಆರಾಮಾಗಿ ಈ 3 ಸೀರೆಗೆ ತೋರಿಸುವಂಥ ಡಿಸೈನು ಒಂದೇ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಸೊ ಇದು ಕೂಡ ಬಾರ್ಡರ್ ಸೀರೆ ಸ್ವಲ್ಪ ಚೆನ್ನಾಗಿದೆ ಅಲ್ವಾ, ಸ್ವಲ್ಪ ಚೆನ್ನಾಗಿರೋದಕ್ಕೋಸ್ಕರ ಇದಕ್ಕೂ ಕೂಡ ನಾನು ಈ ಥರ ಕ್ರೋಶದಿಂದ ಈ ರೀತಿ 3 3 ಆಚನ ಒಂದೇ ಹತ್ತದಲ್ಲಿ ಹಾಕಿಬಿಟ್ಟು ಕುಚ್ಚು ಅನ್ನೋದು ಈ ಒಂದು ಸೀರೆಗೆ ನಾನು ಹಾಕ್ಕೊಟ್ಟಿದ್ದೀನಿ. ಸೊ ಇದಾಗಿದೆ ನನ್ನ ಮೂರನೇ ಡಿಸೈನು. ಇದು ನನ್ನ ನಾಲ್ಕನೇ ಡಿಸೈನು. ಸೊ ಇದು ನೀವು ನೋಡ್ಬೋದು, ತುಂಬ ಲೈಟ್ ವೆಯ್ಟ್ ಆಗಿ ಇರುವಂಥ ಸೀರೆಗೆ ಈ ರೀತಿಯಾಗಿ ಕ್ರೋಶದಲ್ಲಿ ಚೈನ್ಸ್ಗಳನ್ನ ಹಾಕಿಬಿಟ್ಟು ಬೀಡ್ಸ್ ಹಾಕಿ ಕುಚ್ಚು ಅನ್ನೋದು ಹಾಕಿದ್ದೀನಿ. ತುಂಬ ಸಿಂಪಲ್ಲಾಗಿ ಹಾಕಿದ್ದೀನಿ ಈ ಒಂದು ಸೀರೆಗೆ. ಸೊ ಯಾವ್ಯಾವ ಸೀರೆಗೆ ಯಾವ ಥರ ಮ್ಯಾಚಿಂಗ್ ಆಗ್ತದೆ ನೋಡ್ಕೊಂಡ್ಬಿಟ್ಟು ಹಾಕಿದ್ದೀನಿ. ಸೊ ಮೇನ್ ಕಾರಣ ಈ ಸೀರೆ ತುಂಬ ಲೈಟ್ ವೆಯ್ಟ್ ಆಗಿದೆ, ತುಂಬ ಹೆವಿ ಆದರೂ ಕೂಡ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಎಲೆ ಬೀಡ್ಸ್ಗಳನ್ನ ಹಾಕ್ಬಿಟ್ಟು ಕುಚ್ಚು ಅನ್ನೋದು ಈ ಒಂದು ಸೀರೆಗೆ ಹಾಕಿದ್ದೀನಿ. ಸೊ ಇದು ಬಂದು ನನ್ನ ನಾಲ್ಕನೇ ಡಿಸೈನ್ ಆಗಿರುತ್ತೆ.
ಇದು ಬಂದು ನನ್ನ ಐದನೇ ಡಿಸೈನು, ಯೆಲ್ಲೋ ಕಲರ್ ಸ್ಯಾರಿ. ಇದು ಕೂಡ ಅಷ್ಟೇ ತುಂಬ ನೆಟ್ ಫ್ಯಾಬ್ರಿಕಲ್ಲಿ ಇರುವಂಥ, ಲೈಟ್ ವೆಯ್ಟ್ ಇರುವಂಥ ಸೀರೆ. ಸೊ ಇದಕ್ಕೆ ನಾನು ಒಂದೇ ಕಲರ್ಲಿ ವರ್ಕನ್ನು ಮಾಡಿ ಒಂದೇ ಕಲರ್ಲಿ ಕುಚ್ಚನ್ನು ಹಾಕಿದ್ದೀನಿ. ಸೊ ಸ್ಯಾರಿಲಿರುವಂಥ ಸಿಲ್ವರ್ ಕಲರ್ ಬೀಡ್ಸನ್ನು ಮಾತ್ರ ಇಲ್ಲಿ ನಾನು ಈ ಒಂದು ಡಿಸೈನ್ಗೆ ಯೂಸ್ ಮಾಡಿದ್ದೀನಿ. ಸೊ ನಾನು ಕುಚ್ಚು ಬಂದು ಈ ಒಂದು ಗ್ಯಾಪಲ್ಲಿ ಕುಚ್ಚು ಅನ್ನೋದು ಕಟ್ಟಿದ್ದೀನಿ. ಬಟ್ ಈ ಡಿಸೈನ್ಗೆ ಇಷ್ಟು ಗ್ಯಾಪ್ ಕೊಟ್ಟು ಕುಚ್ಚು ಹಾಕಿದರೆ, ಸೊ ಇಲ್ಲಿ ಏನು ಚಿಕ್ಕ ಚಿಕ್ಕದಾಗಿ ಹಾಕಿರುವಂಥ ಕ್ರೋಶೋ ಡಿಸೈನ್ ಇದೆಯಲ್ಲ, ಅದು ನಿಮಗೆ ನೀಟಾಗಿ ಕಾಣಿಸುತ್ತೆ. ಸೊ ಹಂಗಾಗಿ ಈ ಡಿಸೈನ್ಗೆ ನಾನು ಕುಚ್ಚು ಅನ್ನೋದು ಈ ರೀತಿ ದೂರದಲ್ಲಿ ಕುಚ್ಚು ಅನ್ನೋದು ಕಟ್ಟಿದ್ದೀನಿ. ಸೊ ಇದು ಬಂದು ವಿದೌಟ್ ಕುಚ್ಚು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬಾರ್ಡರ್ ಥರ. ನೋಡಿ, ನಿಮಗೆ ಕುಚ್ಚು ಬೇಕಿದ್ರೆ ಈ ಡಿಸೈನ್ಗೆ ಕುಚ್ಚು ಹಾಕ್ಕೊಳ್ಳಿ, ಇಲ್ಲಾಂದರೆ ವಿದೌಟ್ ಕುಚ್ಚು ಕೂಡ ಈ ಡಿಸೈನ್ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಲೈಟ್ ವೆಯ್ಟ್ ಇರುವಂಥ ಸೀರೆಗಾಗಿ, ಬಾರ್ಡರ್ ಸೀರೆಗೆ ಕೂಡ ಕುಚ್ಚಿಲ್ಲದೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಅವ್ರು ಕುಚ್ಚು ಕೇಳೋದ್ರಿಂದ ನಾನು ಕುಚ್ಚು ಅನ್ನೋದು ಈ ಒಂದು ಸ್ಯಾರೀಸ್ಗೆ ನಾನು ಹಾಕಿದ್ದೀನಿ. ಸೊ ಇದು ಬಂದು ನನ್ನ ಐದನೇ ಡಿಸೈನ್ ಆಗಿದೆ. ಇದು ಬಂದು ನನ್ನ ಆರನೇ ಡಿಸೈನು. ಸೊ ಈ ಥರ ಬ್ಲೂ ಕಲರ್ ಸೀರೆಗೆ ಈ ರೀತಿಯಾಗಿ ಡಿಸೈನ್ ಅನ್ನೋದು ಹಾಕಿದ್ದೀನಿ. 3 3 ಆಚು ಒಂದೇ ಹತ್ತಿರದಲ್ಲಿ ಹಾಕಿಬಿಟ್ಟು ಕುಚ್ಚು ಅನ್ನೋದು ಕಟ್ಟಿದ್ದೀನಿ. ಸೊ ಒಂದೇ ಕಲರಲ್ಲಿ ವರ್ಕ್ ಮಾಡಿ ಒಂದೇ ಕಲರಲ್ಲಿ ಕುಚ್ಚು ಹಾಕಿದ್ದೀನಿ, ಯಾಕಂದರೆ ಬೀಡ್ಸ್ ಅನ್ನೋದು ಹೈಲೈಟ್ ಆಗಿ ಕಾಣಲಿ ಅಂತ. ಸ್ಯಾರಿನೂ ಅಷ್ಟೇ ಅಂತ ಏನು ಕಲರ್ ಕಾಂಬಿನೇಷನ್ ಇರಲಿಲ್ಲ, ಗೋಲ್ಡು ಮತ್ತು ಸಿಲ್ವರ್ ಬ್ಲೂ ಇರೋದ್ರಿಂದ ನಾನು ಈ ರೀತಿಯಾಗಿ ಕುಚ್ಚು ಅನ್ನೋದು ಸೇಮ್ ಹಾಕಿ ಕುಚ್ಚು ಗ್ರ್ಯಾಂಡ್, ಸಾರಿ, ಬೀಡ್ಸ್ ಗ್ರ್ಯಾಂಡ್ ಕಾಣಬೇಕು ಅಂತಗೋಸ್ಕರ ಈ ರೀತಿಯಾಗಿ ಡಿಸೈನ್ ಅನ್ನೋದು ಹಾಕಿದ್ದೀನಿ. ಸೊ ನಿಮ್ಮ ಸೀರೆಗೆ ಏನಾದರೂ ಟ್ರೈ ಮಾಡೋಂಗಿದ್ರೆ, ಕಲರ್ ಕಾಂಬಿನೇಷನ್ ಇದ್ದರೆ ಕುಚ್ಚು ನೀವು ಬೇರೆ ಕಲರಲ್ಲಿ ಕುಚ್ಚನ್ನ ಹಾಕಿ ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಸೊ ಇದ್ರದ್ದು ವೀಡಿಯೋ ಆಲ್ರೆಡಿ ಯೂಟ್ಯೂಬಲ್ಲಿದೆ. ಜಸ್ಟ್ ಏನಿಲ್ಲ, ಜಸ್ಟ್ ನಾನು ರಿಂಗ್ ಬೀಡ್ಸ್ಗೆ ಕುಚ್ಚಿಗೆ ಒಂದು ರಿಂಗ್ ಬೀಡ್ಸನ್ನ ಹಾಕಿದ್ದೀನಿ ಅಷ್ಟೇ, ಅಷ್ಟು ಬಿಟ್ಟರೆ ಏನಿಲ್ಲ. ಇದು ಓಲ್ಡ್ ಡಿಸೈನೇ. ಸೊ ಇದಾಗಿದೆ ನನ್ನ ಆರನೇ ಡಿಸೈನು. ಸೊ ಎಲ್ಲ ಡಿಸೈನು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಸೊ ನೀವೇನಾದರೂ ಹೊಸದಾಗಿ ಬಂದಿರುವಂಥ ಕಸ್ಟಮರ್ಗೆ ಏನಾದರೂ ವರ್ಕ್ ಮಾಡ್ಕೊಳ್ಳೋಂಗಿದ್ರೆ ಸ್ವಲ್ಪ ಚೆನ್ನಾಗೇ ಮಾಡಿಕೊಡಿ. ನೆಕ್ಸ್ಟ್ ಟೈಮ್ ಅವರು ಕೂಡ ಮತ್ತೆ ನಮ್ಮ ಹತ್ರನೇ ಬಂದು ವರ್ಕ್ ಅನ್ನೋದು ಮಾಡಿಸ್ಕೊಂಡು ಹೋಗ್ತಾರೆ. ಎಲ್ಲದಕ್ಕೂ ಅಮೌಂಟ್ ಅನ್ನೋದು ಮುಖ್ಯ ಅಲ್ಲ, ಸ್ವಲ್ಪ ನಮಗೂ ಕೂಡ ನೀಟಾಗಿ ಹಾಕ್ಕೊಟ್ರೆ, ಸೊ ಒಂದು ಸೀರೆ ಹಾಕ್ಸ್ಕೊಂಡು ಹೋದವರು ಮತ್ತು ನೆಕ್ಸ್ಟ್ ಟೈಮ್ ಬಂದು 2 ಸೀರೆ ಕೂಡ ಹಾಕ್ಸ್ಕೊಂಡು ಹೋಗುವಂಥ ಚಾನ್ಸಸ್ ಬೇಕು ಅಂದರೆ ಸ್ವಲ್ಪ ನಾವು ಹೆವಿಯಾಗಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹೇಗನ್ನಿಸ್ತು? ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಎಲ್ಲ ಡಿಸೈನು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.